ಕಾರವಾಗಿದೆ ನೋಡಿ ನಮ್ಮೆ ಜಾರಕಿಹೊಳಿ ಅವ್ರ ಬಗ್ಗೆ ಹಗುರವಾಗಿ ಮಾತಾಡಿದವರು ಯಾರು ಮೊದಲು ರಸ್ತೆಯಲ್ಲಿ ಅಡ್ಡ್ಯಾಳ್ದಂಗೆ ಮಾಡ್ತೀನಿ ಅಂದವ್ರು ಯಾರು ಮತ್ತದಕ್ಕೆ ಉತ್ತರ ಕೊಟ್ಟಾರ ತಪ್ಪೇನೈತಿ ಯಾವಾಗಲೂ ಹೆಂಗು ನಾವು ಸವಾಲು ಹಾಕ್ತಿರ ಹಂಗೆ ಉತ್ತರ ಸಿಕ್ಕೇ ಸಿಕ್ತದ ಉತ್ತರ ಕರ್ನಾಟಕ ಮಂದಿ ನಾವು ಹಂಗೆ ರೀ ಇವ್ರ ಹೆಂಗೆ ಸೂಕ್ಷ್ಮ ಮಾತಾಡೋದು ಗೊತ್ತಿಲ್ಲ ನಮ್ಗೆ ನಾವು ಹಿಂಗೆ ಮಾತಾಡೋರು ಹೌದು ಹಂಗೆ ಐತಿ ನಾವು ಕುಕ್ಕಕ್ಕೆ ಹೋದಾಗ ಸತಿ ಸಾರ್ಕೆ ನಾನು ಒಬ್ಬನೇ ಬರ್ತೇನೆ ಅಂತ ಹೇಳಿದ್ದೆ ನಮ್ಗೆ ಅಷ್ಟು ಧೈರ್ಯ ಏನಿದೆ ಇವನು ಒಪ್ಕೊಲಕ್ಕೆ ಆಗೋದಿಲ್ಲ ರೀ ನಾವು ಯಾರಪ್ಪನ್ನೇ ಅಪ್ಪನ್ನೇ ಜೈಲಿಗೆ ಹಾಕೋದನ್ನ ಹೆಂಗೆ ಒಪ್ಕೊಳ್ತೀರ ಅವ್ರ ಅಪ್ಪನದೇ ಡೂಪ್ಲಿಕೇಟ್ ಸಹಿ ಮಾಡ್ಯಾರಂತೇಳಿ ಕಾಂಗ್ರೆಸ್ ಹರಿಪ್ರಸಾದ್ ಮುಖ್ಯಮಂತ್ರಿ ಸಹಿ ಡೂಪ್ಲಿಕೇಟ್ ಮಾಡ್ಯಾರಂತ ಹೇಳೋದಂತವ್ರೆ ನಾವು ಒಪ್ಲಕ್ಕೆ ಸಾಧ್ಯ ಇಲ್ಲ ನಮ್ಮ ಪಕ್ಷ ಹಂಥದಕ್ಕೆ ಅವಕಾಶ ಕೊಡೋದಿಲ್ಲ ಹೈಕಮಾಂಡ್ ಗಂಭೀರವಾಗಿ ತೊಗೋಬೇಕು ಅಪ್ಪನ ಸಹಿ ಮಾಡಿದ ತಪ್ಪಿನಿಂದ ಅಪ್ಪ ಜೈಲಿಗೆ ಹೋದ ಈಗ ಹೊರಗಟ್ಟೆ ಪೂಜೆ ತಂದಿವ್ರತನ ಮನೆಯಾಗ ಏ ಸುಮ್ಮ ಕುತ್ಕರ ಮುಗಿದಿದೆ ಮುದಿಯಾತನ ನಿಮ್ಮೊಂದು ನಿಮ್ಮ ಮುಂದೆ ಸಭಾದಾಗ ಪತ್ರ ಅಟ್ಟೆ ಪೂಜೆ ತಂದಿವರು ನಮ್ಮ ಪೂಜ್ಯ ತಂದಿ ಅವರು ಕಾಲಿಗೆ ಚಕ್ರ ಕಟ್ಟೋಣ ಅಂತ ಹೇಳ್ತಾನೆ ಮನೆಯಾಗ ಅಪ್ಪಾಜಿ ಎಲ್ಲ ಅಪ್ಪಾಜಿ ಅನ್ನೋದಿಲ್ಲ ಅವ್ರ ಅಣ್ಣ ಹತ್ತಾರ ಹಾಂ ಮನೆಯಾಗ ಒಂದು ಬೇರೆ ಐತಿ ಹೊರಗೆ ಪೂಜೆ ತಂದಿರು ಅಟ್ಟೆ ಮನೆ ಅಲ್ಲಿ ಹೊರಗೆ ಒಳಗಂತರ ಏನೂ ಕಿಮತ್ತಿಲ್ಲ ಯಾಕಂದ್ರೆ ಅವ್ರಪ್ಪಂದು ಎಲ್ಲ ಗುರ್ತದೆ ಆ ಭಯದಿಂದ ಪಾಪ ಅವರಪ್ಪ ನನ್ನ ಮಗ ಯಡಿಯೂರಪ್ಪವ್ರಿಗೆ ನಾ ಸಲಹೆ ಕೊಡ್ತಿದ್ದೀನಿ ಅವ್ರೇನು ಭಾಳ ದೊಡ್ಡವ್ರಲ್ಲ ನಾವು ಅವ್ರ ಕೂಡ ಪಾರ್ಟಿ ಕಟ್ಟಿವಿ ನಿಮ್ಮ ಮಗನೂ ಯಾವಮ್ಮ ಬಿಡ್ರಿ ಪಕ್ಷ ಕಟ್ಟರಿ ಪಕ್ಷದ ಒಬ್ಬ ನಿಮ್ಗೆ ಕೊಟ್ಟೈತಲ್ಲ ಪಕ್ಷ ಪಾಪ ಬಿ ಬಿ ಶಿವಪ್ಪನವ್ರಿ ಹೆಂಗೆ ನೀವು ಅನ್ಯಾಯ ಮಾಡಿದ್ರಿ ಮಲ್ಲಿಕಾರ್ಜುನ ಅಂತ ದೇವ್ರಂಥ ಮನುಷ್ಯ ಅವ್ರಿಗೆ ನೀವು ಅನ್ಯಾಯ ಮಾಡಿದ್ರಿ ಬಿ ಬಿ ಶಿವಪ್ಪನೇ ಪಾರ್ಟಿಗೆ ಕಾರ್ ಇರಲಿಲ್ಲ ಅಧ್ವಾನಿಯವ್ರು ಅಜ್ಪೇರು ಬಂದರೆ ಯಾರದ ಕಾರ್ ಇವತ್ತು ಬ ಕರ್ನಾಟಕದಾಗ ಇದ್ರೆ ಅದು ಬಿ ಬಿ ಶಿವಪ್ಪವರು ಒಬ್ಬ ದೊಡ್ಡ ಕಾಫಿ ಇಸ್ಟೇಟ್ ಮಾಲೀಕರು ಅವ್ರನ್ನ ಪೂರ್ತಿ ಮಣ್ಣಾಗಿಟ್ರಿ ನೀವು ನಿಮ್ಮ ಸ್ವಾರ್ಥ ಸಲ ಅದಕ್ಕೆ ಇದನ್ನೆಲೆ ಬಿಡ್ರಿ ಯಡಿಯೂರಪ್ಪ ಆರಾಮ್ ನಿಮ್ಮ ಮೊಮ್ಮಕ್ಕಳೋಡೆ ಜೊತೆ ಆ ಕೂತ್ಕೊಂಡ್ರಿ ಈಗ ದುರಾಶೆ ಬಿಡಿ ನಿಮ್ಮ ಮಗ ಅದಕ್ಕೆ ಅರ್ಹನಿಲ್ಲ ಯೋಗ್ಯನಿಲ್ಲ ಯಾವಾಗ ನಿಮ್ಮ ಸಹಿಯೇ ಮಾಡಿ ನಿಮಗೆ ಗೊತ್ತಿಲ್ಲಾರದೇ ಅನೇಕ ಫೈಲ್ ಕ್ಲಿಯರ್ ಮಾಡಿದ್ರಿಂದ ನೀವು ಜೈಲಿಗೆ ಹೋಗಿರಿ ಏನೋ ನಿಮ್ಮದು ಒಂದೇನೋ ಕೈಯಾಗ ಆಸ್ತಿ ಐತಿ ಅದಕ್ಕೆ ನೀವು ಭಯ ಪಡ್ತೀರ ಅದು ನಿಮ್ಮ ಫ್ಯಾಮಿಲಿ ಮ್ಯಾಟ್ರು ನೀವು ಪಕ್ಷದ ವಿಷಯ ಬಂದ್ರೆ ನಾವು ಯಾವ ಕಾಲಕ್ಕೂ ವಿಜಯಂದ್ರೆ ಒಪ್ಲಕ್ಕೆ ಸಾಧ್ಯವಿಲ್ಲ ರಮೇಶ್ ಅವರು ಇಡೀ ಕಾರ್ ಇಡೀ ಕರ್ನಾಟಕದಲ್ಲಿ ಯಾವ ಬಿ ಜೆ ಪಿನ ಇಷ್ಟವಂತ ಕಾರ್ಯಕರ್ತರು ಒಪ್ಪೋದಾಗ ಕೆಲವೊಂದು ಚೇಲಾಗಳು ಇರ್ತಾವೆ ಅಸ್ತಿತ್ವ ಇಲ್ಲ ಅವ್ರ ನನ್ನ ಮಕ್ಕಳವರೆಲ್ಲ ಅವ್ರು ಬ್ಯಾನ್ ಹಾಕ್ತಾರೆ ಯಾರು ಈಗ ಹೇಳ್ಕೊಂದು ಒಂದು ಎರಡು ಬಿಟ್ಟರೆ ಒಂದು ಎರಡು ಹಂದಿಗಳು ಅದ ಕರ್ನಾಟಕದ ಎರಡು ಬಿಟ್ಟರೆ ಯಾರು ಯಾರು ಕೊಡ್ತಾರೆ ನಮ್ಮ ವಿರುದ್ಧ ಆಂ ವಿಜೇಂದ್ರ ಗುಣಗಾಣಿ ಯಾರು ಮಾಡ್ಲಕ್ಕತ್ತಾರ ಎಂದ್ರೆ ಸುನೀಲ್ ಕುಮಾರ್ ರಾಜೀನಾಮೆ ಕೊಟ್ಟಂತ ಸುದ್ದಿ ಐತಿ ಪ್ರಧಾನ ಕಾರ್ಯದರ್ಶಿ ಯಾಕೆ ಇವರ ಒಂದು ಹಿಂದೇನೊಂದು ಗ್ಯಾಂಗ್ ಐತಲ್ಲ ಆ ಗ್ಯಾಂಗು ಇಡೀ ಬಿ ಜೆ ಪಿಯಲ್ಲಿ ಹೊಗಳ ಪೊಟ್ಟರಿಗೆ ಹೆಂಗೆ ನಿಂದ ಹಾಳಾಗ್ತಾ ಇದ್ದಾನೆ ಇದು ಅರ್ಥ ತಕ್ಷಣ ಸುನಿಲ್ ಕುಮಾರ್ ಹೆಂಗೆ ನೈತಿಕ ಹೊಣೆ ಹೊತ್ತು ರಾಜೀಮ್ ಕೊಟ್ಟನು ರಾಜೀಮ್ ಕೊಡಿ ನಾವು ಜಾರಕಿಹೊಳಿಯವರು ನಾವು ಯಾವಾಗಲೂ ಇರ್ತೀವಿ ಅವರ ಕಷ್ಟ ಸುಖದಾಗ ಯಾವಾಗಲೂ ಇರ್ತೀವಿ